Hi friends, welcome back to my channel. ಹೇಗಿದ್ದೀರಿ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಎರಡು ಸಂಡೇ ಮಾಡಿಟ್ಕೊಂಡಿರೋಂಥ ವೀಡಿಯೋಸ್ನ ಸೇರಿಸಿ ಒಂದು ವ್ಲಾಗ್ನ ಮಾಡ್ತಿದ್ದೆ ನಾನು. ಬಸಳೆ ಶೆಟ್ಲಿ ಕಾಂಬಿನೇಷನ್ ಸಾರು ಇವತ್ತು ನಮ್ಮ ಮನೆಯವ್ರ ಫೇವ್ರೇಟು. ಯಾರಿಗೆಲ್ಲ ಇಷ್ಟ ಇದು ಅಂತ ಕಮೆಂಟ್ ಮಾಡಿ. ಸಿ ಬಾಯಲ್ಲಿ ತೆಗಿ. ಒಂದು ವರ್ಷ ಆದಮೇಲೆ haircut ಮಾಡುವ ಅಂತ ಸುಮ್ಮನೆ ಇದ್ದರು. ಈಗ haircut ಮಾಡುವ ಅಂತ ಪಾಪನ ಕರ್ಕೊ ಬಂದ್ವಿ.
haircut ಮಾಡುವ ಮಗ, haircut ಮಾಡುವ ನಿಂಗೆ.
ಮೊದಲೇ ಮಾಡಿ ಇಟ್ಕೊಂಡಿದ್ದು, ಇವಾಗೆಲ್ಲ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಅದಕ್ಕೆ ಇದೆಲ್ಲನೂ ಅಪ್ಲೋಡ್ ಮಾಡಿ ಆಮೇಲೆ ಫೋನಲ್ಲಿ ಡಿಲೀಟ್ ಮಾಡೋಕ್ಬೋದು ಅಂತ ಮಾಡ್ತಿದ್ದೆ. ರಿಷಿಗೂ ಅಷ್ಟೇ ಫಸ್ಟ್ ಟೈಮ್ haircut ನಾವೇ ಮಾಡಿಸಿದ್ದಾಗಿತ್ತು. ಪಾಪ ಸುಮ್ಮನೆ ಚೆಂದ ಮಾಡಿ ಕುತ್ಕೊಂಡಿದ್ದ, ಒಂಚೂರು ಅಲ್ಗಾಡಲಿಲ್ಲಾಗಿತ್ತು. ಇವಳು ಸ್ವಲ್ಪ ಕಷ್ಟನೇ ಅನ್ನಿಸ್ತು ನಮಗೆ. ಮಧ್ಯಾಹ್ನದ ಅಡುಗೆ ಎಲ್ಲ ಮುಗಿಸ್ಕೊಂಡು ನಾವು ಈ ಕೆಲ್ಸಕ್ಕೆ ಬಂದರು. ನಮಗೆ ಗೊತ್ತಿತ್ತು ಬೇಗ ಅಂತೂ ಮಾಡಿಸ್ಕೊಳ್ಳೋಳಲ್ಲ ಇವಳು ಹೇಳಿ. ರಿಷು ಹಂಗಿದ್ರೆ ಸುಮ್ಮನೆ ಕುತ್ಕೊಂಡಿದ್ದ ಪಾಪ ಅವ್ನು ಕಟ್ ಮಾಡಬೇಕಾದ್ರೆ. ಅವನಿಗೂ ಕರೆಕ್ಟ್ ಹಿಂಗೆ ಒಂದು ವರ್ಷ ಆದಮೇಲೆ ನಾವೇ ಕಟ್ ಮಾಡಾಕಿದ್ರು. ಇದಕ್ಕೂ ನಾವೇ ಮಾಡುವ ಅಂತ ಬಂದರು. ಇವಳು ಕುತ್ಕೊಂಡು ಕುತ್ಕೊಳ್ತಾನೇ ಇಲ್ಲ, ಬರೀ ತಪ್ಸ್ಕೊಂಡು ಓಡೋಗ್ತಾನೆ ಇತ್ತು. ಹಂಗಾಗಿ ಲೇಟಾಗೋಯ್ತು ನಮಗೆ. ಉದ್ದಾದ ಕೂದಲೆಲ್ಲ ಸೀಸರಲ್ಲಿ ಫಸ್ಟ್ ಕಟ್ ಮಾಡ್ಕೊಂಡ್ವಿ. ಕಡೆಗೆ ಟ್ರಿಮ್ಮರಲ್ಲೇ ಟ್ರಿಮ್ ಮಾಡಿಬಿಡಿ ಅಂತ ಹೇಳಿದ್ದೆ ಇವರಿಗೆ. ಟ್ರಿಮ್ಮರ್ ಸೌಂಡ್ಗಾರು ಹೆದರ್ತದೆ ಅಂದ್ಕೊಂಡ್ರು ನಾವು, ಬಟ್ ಅದಕ್ಕೂ ಹೆದರ್ತಿರ್ಲಿಲ್ಲ ಅವಳು.
ಕೂದಲು ತೆಗೆದ್ರ ಅಂತ ಮಗ ಯಾರದ ಏ
ಚಂಚಡ ನನ್ನ ಮಗಳ ಹೊಸ ಲುಕ್. ನನ್ನ ಮಗಳಂತೂ ಸೇಮ್ ಹೇರ್ ತೆಗೆದ್ಮೇಲೆಲ್ಲ ಹುಡುಗ ಥರ ಕಾಣಿಸ್ತಾ ಇತ್ತು ನಮಗಂತೂ. ಫುಲ್ ಚೇಂಜೇ ಅನಿಸ್ತಿತ್ತಪ್ಪ. ನಿಮಗೆಲ್ಲ ಯಾರಿಗಾದ್ರೂ ಹಂಗೆ ಅನಿಸಿದ್ರೆ ಅದಕ್ಕೆ ಕಮೆಂಟ್ ಮಾಡಿ. ಹೇರ್ ಕಟ್ಟೆಲ್ಲ ಮುಗಿಸಿ ಅವಳಿಗೆ ಸ್ನಾನ ಮಾಡಿಸಿ ಅವಳನ್ನ ಮಲಗಿಸಿ ನಾವು ಊಟ ಮಾಡಲಿಕ್ಕೆ ಎರಡು ಗಂಟೆ ಆಗೋಯ್ತು ನಮಗೆ. ಹಾಗೆ ಸಂಜೆ ಒಂದು ಆರು ಗಂಟೆ ಸುಮಾರಿಗೆ ಒಂದಿಷ್ಟು ಐಟಮ್ ಬೇಕಂತ ಮಾತನಗೇರಿ ಕಡೆ ಹೊರಟ್ವಿ. ಅಲ್ಲಿ ಶ್ರೀರಾಮ ಸೂಪರ್ ಮಾರ್ಕೆಟಿಗೆ ಹೋಗಿದ್ದೆ ನಾನು. ಇವರೆಲ್ಲ ಕೆಳಗಡೆನೇ ಇದ್ದರು, ಅದು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿತ್ತು. ನಾನು ಯಾವತ್ತೂ ಹೋಗಲಿಲ್ಲಾಗಿತ್ತು. ಅವತ್ತು ಏನೋ ಒಂದಿಷ್ಟು ಐಟಮ್ ಬೇಕೇ ಆಗಿತ್ತು, ಅದಕ್ಕೆ ನಾನು ಹೋದೆ. ಫಸ್ಟ್ ಟೈಮ್ ನೋಡಿದೆ, ಚೆಂದ ಇತ್ತು. ಆಲ್ಮೋಸ್ಟ್ ಎಲ್ಲ ಐಟಮೂ ಇದೆ ಅಲ್ಲಿ.
ಖರೀದಿ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ನನ್ನ ಮಗಗೆ ಅವಾಗವಾಗ ಒಳ್ಳೆ ಬುದ್ಧಿ ಬರ್ತದೆ. ತಂಗಿಗೆ ನೀರು ಕುಡಿಸು ಮಗ ಅಂದಿದ್ದೆ, ಒಂದೊಂದು ಸಲ ಒಳ್ಳೆ ಮೂಡಿದ್ರೆ ಕುಡಿಸ್ತಾ, ಒಂದೊಂದು ಸಲ ಎಷ್ಟು ಹೇಳಿದ್ರೂ ಅವಳಿಗೆ ಒಂಚೂರು ಏನಾದರೂ ತೆಕ್ಕೊಡು ಮಗ ಅಂತ ತೆಕ್ಕೊಡೋದಿಲ್ಲ. ಅದು ಒಳ್ಳೆ ಮೂಡಲ್ಲಿದ್ದ, ಅದಕ್ಕಾಗಿ ನೀರು ಕುಡ್ಸ್ದಪ್ಪ, ಅದು ಸಾಕಾಯಿತು ಸಾಕಾಯಿತು ಅಂತಿದ್ದ.
ಒಳ್ಳೆ ಕೆಲಸ ಮಾಡ್ತಾನೆ ನನ್ನ ಮಗ ಜಾಣ.
ಇನ್ನೊಂದು ಎರಡು ವರ್ಷ ಬಿಟ್ಟರೆ ಮಗಳಿಗೆ ಮೂರು ವರ್ಷ ಆಗ್ತದೆ. ಆವಾಗ ರಿಷುಗೆ ಆಡೋಕ್ಕೆಲ್ಲ ಮಸ್ತಾಗೋದು ತಂಗಿ ಜೊತೆ ಅಂತ ಅಂದ್ಕೊಂಡರೆ ನೋಡ್ಬೇಕು ಹೆಂಗೆ ಮಾಡ್ತಾರಂತ. ಇದು ನೆಕ್ಸ್ಟ್ ಡೇ ನಾನು ವೀಡಿಯೋ ಮಾಡ್ಕೊಂಡಿರೋಂಥದ್ದು. ಅವತ್ತು ಪೋಲಿಯೋ ಇತ್ತು ಇಬ್ಬರಿಗೂ. ಐದು ವರ್ಷದ ಎಲ್ಲ ಐದು ವರ್ಷದ ಒಳಗಡೆ ಇರುವಂಥ ಎಲ್ಲ ಮಕ್ಕಳಿಗೂ ಪೋಲಿಯೋ ಹಾಕ್ಸೋದಿತ್ತು. ಸೊ ಇಬ್ಬರಿಗೂ ಹಾಕ್ಸ್ಕೊಂಬರೋದಿತ್ತು ನಮಗೆ. ಅದಕ್ಕೆ ಬೆಳ ಬೆಳಿಗ್ಗೆ ಅಂಗನವಾಡಿಗೆ ಹೊರಟಿದ್ರು. ಯಪ್ಪ, ನನ್ನ ಮಗಳಂತೂ ಸೇಮ್ ಹುಡುಗನ ಥರ ಕಾಣಿಸ್ತಾ ಇದೆ, ನಮ್ಗೆ ನೋಡೋಕ್ಕಾಗ್ತಿಲ್ಲ. ಇವ್ರಿಗೆ ರಜೆ ಇದ್ದರಿಂದ ನಾನು ಇವ್ರ ಜೊತೆ ಹೋಗುವಂಗಾಯ್ತು, ಇಲ್ಲಾಂದರೆ ನಾನು ಮಕ್ಳು ಕರ್ಕೊಂಡು ಆಟೋ ಮಾಡ್ಕೊಂಡು ಹೋಗೋದಿರ್ತಿತ್ತು.
ಹ್ಞೂ ಹ್ಞೂ
ಇದೇ ನಮ್ಮ ಅಂಗನವಾಡಿ ಕೇಂದ್ರ.
ಹ್ಞೂ ಹ್ಞೂ
ನೀನು ಹ್ಞೂ ಚಾ ಕುಡ್ದಂಗೆ
ಹಾಂ ಹಾಂ ಕುತ್ಕೋ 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 ಮಗ.
ಏನಾಕೋದು ಇವತ್ತು ಹೇಳು, ಇದೇನು ಹೇಳು, ಇದೇನು ಹೇಳು?
ಸರಿ ಕುತ್ಕೋ, ಸರಿ ಕುತ್ಕ, ಸರಿ ಕುತ್ಕೊಳ್ಳ ಕಾಲು.
ಪೋಲಿಯೋ.
ಹ್ಞೂ
ಇದೆಲ್ಲ ಮೆಮೊರಿ ಇರಲಿ ಅಂತ ವೀಡಿಯೋ ಮಾಡ್ಕೊತಿರೋದಷ್ಟೇ ನಾನು.
ಶಿ ನುಂಗು.
ಏನಾಗುದಿಲ್ಲ, ಏನಾಗುದಿಲ್ಲ, ಏನಾಗುದಿಲ್ಲ.
ಹ್ಞೂ ಮಗಳ ಫಸ್ಟ್ ಪೋಲಿಯೋದಲ್ಲ ಮಗ. ಆ ಆ ಆ
ಹಾಗೆ ಇದು ನೆಕ್ಸ್ಟ್ ಡೇ. ನನ್ನ ಮಗ್ಳಿಗೆ ರಾಶಿ ಇಷ್ಟ ಕಲ್ಲಂಗಡಿ ಹಣ್ಣಂದರೆ.
ಮಗ ಕಟ್ ಮಾಡ್ಬೇಕಾದ್ರೆ
ಇವ್ರು ಸಂತೆಯಿಂದ ತಗೊಬಂದು ಇಟ್ಟಿದ್ರು, ನೋಡ್ದೆ ಅನಿಸ್ತದೆ, ಕಟ್ ಮಾಡು ಕಟ್ ಮಾಡು ಹೇಳಿ ಕಡೆ ಕಟ್ ಮಾಡುವ ಅಂದು ಮಾಡಿದ್ರು.
ಹೆಂಗಿರುತ್ತೇನಾ ಅಂತ ಟೆನ್ಷನ್ ಆಗೋಗಿತ್ತು.
ರಾಶಿ ಮಸ್ತಿತ್ತು, ರೆಡ್ ರೆಡ್ ಇತ್ತು.
ಚಲೋ ಅದೇ.
ಕಲ್ಲಂಗಡಿ ಹಣ್ಣು ತಿನ್ಕೊಂಡಿಲ್ಲ, ಸ್ನಾನ ಮಾಡಿ ರೆಡಿ ಆದ್ರು. ಒಬ್ರು ಮದುವೆ ಇತ್ತು, ಊರಿಂದೇ ಒಬ್ರದ್ದು. ಅಷ್ಟು ಜನ ರೆಡಿಯಾಗಿ ಹೊರಟ್ವಿ. ನನ್ನ ಮಗಂದು ಚಪ್ಪಲಿ ಕಿತ್ತೋಗ್ಬಿಡ್ತು. ಅದಕ್ಕೆ ಕುಮಟಾಗೆ ಹೋಗಿ ಅವನಿಗೆ ಚಪ್ಪಲಿ ತಗೊಂಡು ಮತ್ತು ವಾಪಸ್ ನಾವು ನಮ್ಮ ಊರ ಕಡೆಯೇ ಬರಬೇಕು. ಅಂದರೆ ಮದುವೆ ಇದ್ದದ್ದು ಬರ್ಗಿಲಾಗಿತ್ತು. ಅದಕ್ಕೆ ಒಂಚೂರು ಬ್ಯಾಗ್ ಹೊರಟ್ವಿ ಚಪ್ಪಲಿ ತಗೊಬರೋದು ಅದೇ ಹೇಳಿ.
ಬಾರಿಶು ಗಾಡಿ ಹತ್ತು
ಗೇಟ್ ಆಗಲಿಲ್ಲ, ಅದಕ್ಕೆ ನಮಗೆ ಕಾರ್ ಹೊರಗೆ ತೆಗೆಯೋಂದ್ರೆ ದೊಡ್ಡ ಕಷ್ಟದ ಕೆಲಸ.
ಹತ್ತು ಗಾಡಿಯ. ತಡಿ ತಡಿ ಪಾಪ ಬರಲಿ.
ಚಪ್ಪಲಿ ತಗೊಂಡು ಹೊರಟ್ವಿ ಮತ್ತೆ ಊರ ಕಡೆ.
ಮಗ ಪಾಪು ಟಾಟಾ ಬಾಯ್ ಬಾಯ್. ಹಾ ಹಾ
ಹೋಯ್ತು ನೋಡಿ.
ಇಲ್ಲ ಇವ್ರು ನೀವು ಈಗ ಬರೋದ್ರ ಫೋಟೋ ಮೊಬೈಲ್ ಕೊಟ್ಟೋಗಿ ಒಂದು ಫೋಟೋ.
ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ನಾ ಈ ವ್ಲಾಗ್ ಕೂಡ ಇಲ್ಲೇ ಸ್ಟಾಪ್ ಮಾಡ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.